ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಬರೀ ರೈಲು ಬಿಡುವ ಕೆ.ಎಚ್. ಮುನಿಯಪ್ಪನನ್ನು ಯಾರು ನಂಬಬೇಡಿ: ಕೊತ್ತೂರು ಮಂಜುನಾಥ್. ಸಂಸದ K H. Muniyappa rail coach factory ಮಾಡ್ತೀನಿ ಅಂತ ಬೋರ್ಡ್ ಹಾಕಿದ್ದರು ಗೊತ್ತಾ? ಬೋರ್ಡ್ ಇದೆಯೇ ಹೊರತು ಫ್ಯಾಕ್ಟರಿ ಬರಲೇ ಇಲ್ಲ. ಬರೀ ರೈಲು ಬಿಡುವ ಅವರನ್ನು ನಂಬಬೇಡಿ ಎಂದು ಮಾಜಿ ಶಾಸಕ ಮುಳಬಾಗಿಲಿನ ಕೊತ್ತೂರು ಮಂಜುನಾಥ್ ಹೇಳಿದರು. ಅವರು ಕೋಲಾರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಪರವಾಗಿ ಶ್ರೀನಿವಾಸಪುರ ಪಟ್ಟಣದಲ್ಲಿ ಸೋಮವಾರ ರಾತ್ರಿ ಹಮ್ಮಿಕೊಂಡಿದ್ದ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಕೆಎಚ್ ಕೆಲಸ ಮಾಡುವುದಕ್ಕಿಂತ ಲೂಟಿ ಮಾಡಿದ್ದಾರೆ ಎಂದು ಆರೋಪಿಸಿದ ಅವರು, ಇದೀಗ ಕೆಎಚ್ ಮುನಿಯಪ್ಪ ಕಾಳಿಕಾದೇವಿ ಕತ್ತಿನಲ್ಲಿರುವ ಹಾರಕ್ಕೆ ಕೈ ಹಾಕಿದರೆ ಸುಟ್ಟು ಭಸ್ಮವಾಗುತ್ತಾರೆ ಎಂದು ಭವಿಷ್ಯ ನುಡಿದರು. ಜಿಲ್ಲೆಯ ಮತದಾರರು ರೋಸಿ ಹೋಗಿದ್ದಾರೆ. ಕೆಎಚ್ ಹಟಾವೋ ಕೋಲಾರ ಬಚಾವೋ ಎಂದು ಅವರಿಗೆ ರೆಸ್ಟ್ ನೀಡಲಿದ್ದಾರೆ ಎಂದರು. ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋದು ಗ್ಯಾರಂಟಿ, ಮುನಿಸ್ವಾಮಿ ಎಂಪಿ ಆಗೋದು ಅಷ್ಟೇ ಗ್ಯಾರಂಟಿ ಎಂದು ಹೇಳಿದರು. ಶ್ರೀನಿವಾಸಪುರದ ಶಾಸಕ ರಮೇಶ್ ಕುಮಾರ್ ಅವರನ್ನು ಪೆದ್ದಪುಲಿ ಎಂದು ಕರೆದ ಕೊತ್ತೂರು ಮಂಜುನಾಥ್, ಪೆದ್ದಪುಲಿ ರಮೇಶ್ ಕುಮಾರ್ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಮೇಲೆ ಕುಳಿತು ನೀರು ತರಲು ಯತ್ನಿಸಿ ಯಶಸ್ವಿಯಾಗಿದ್ದಾರೆಂದು ಬಣ್ಣಿಸಿದರು. ಮಾಜಿ ಶಾಸಕ ಚಿಂತಾಮಣಿಯ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಪೂರ್ವ ಪಶ್ಚಿಮ ಕಡೆ ಇರುವ ನಮ್ಮ ಮಧ್ಯದಲ್ಲಿ ಇರುವ ಶಕ್ತಿ ಯಾರು ಇದ್ದಾರೆ ಎಂಬುದು ಶ್ರೀನಿವಾಸಪುರ ಜನರಿಗೆ ಗೊತ್ತು ಎಂದರು. ಕಳೆದ ಎರಡು ಚುನಾವಣೆಗಳಿಂದ ನಿರಂತರ ಕೆಎಚ್ ಮುನಿಯಪ್ಪರವರನ್ನು ಅರಾಜಕತೆ ನಿಲ್ಲಲು ಹೋರಾಟ ನಡೆಸುತ್ತಿರುವುದಾಗಿ ಹೇಳಿದ ಅವರು, ನಮಗೆ ದೊಡ್ಡ ಶಕ್ತಿ ತುಂಬಿರುವುದು ಕೊತ್ತೂರು ಮಂಜುನಾಥ್ ಎಂದ ಅವರು, 28 ವರ್ಷಗಳಿಂದ ಜಿಲ್ಲೆಯಲ್ಲಿ ಇದ್ದ ಗ್ರಹಣವನ್ನು ಇದೀಗ ಬಿಡಿಸುವ ಸಮಯ ಬಂದಿದೆ ಎಂದರು. ಅವಿಭಜಿತ ಜಿಲ್ಲೆಯಲ್ಲಿ ಸಾವಿರಾರು ಜನ ಬದುಕಲು ಸಹಾಯ ಮಾಡಬೇಕು ಎನ್ನುವುದು ಡಿಸಿಸಿ ಬ್ಯಾಂಕ್ ಉದ್ದೇಶ. ಅಂತಹ ಡಿಸಿಸಿ ಬ್ಯಾಂಕನ್ನು ಸೂಪರ್ ಸೀಡ್ ಮಾಡಲು ಕೆಎಚ್ ಮುನಿಯಪ್ಪ ಮುಂದಾಗಿದ್ದಾರೆ ಎಂದು ಸುಧಾಕರ್ ಆರೋಪಿಸಿದರು. ಬಿಜೆಪಿ ಅಭ್ಯರ್ಥಿ ಮುನಿಸ್ವಾಮಿ ಮಾತನಾಡಿ, ನಿಮ್ಮ ಮನೆ ಮಗ ನಾನು. ಇಲ್ಲಿನ ಲೋಕಸಭಾ ಚುನಾವಣೆಯಲ್ಲಿ ಧರ್ಮ ಮತ್ತು ಅಧರ್ಮಕ್ಕೆ ನಡೆಯುತ್ತಿರುವ ಯುದ್ಧ ಎಂದರು. ದೇಶದಲ್ಲಿ ಸಮಗ್ರ ಅಭಿವೃದ್ಧಿಗೆ ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕೆಂದರೆ ಜಿಲ್ಲೆಯ ಕೊಡುಗೆ ಬೇಕು. ಆದ್ದರಿಂದ ತಮಗೆ ಮತ ನೀಡಿ ಗೆಲ್ಲಿಸುವಂತೆ ಕೋರಿದರು. ಎಎನ್ಎಂಆರ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ದಯವಿಟ್ಟು ಎಲ್ಲ ಕಾರ್ಯ
ದಯವಿಟ್ಟು ಮುಂದೆ ಹೋಗಿ, ವಿವೇಕಾನಂದ ಸರ್ಕಲ್ ಹೋಗಿ. ದಯವಿಟ್ಟು ನಮ್ಮ ನೆಚ್ಚಿನ ನಾಯಕ ಯಡಿಯೂರಪ್ಪಾಜಿಯವರು, ನಮ್ಮ ಕೊತ್ತೂರು ಮಂಜಣ್ಣವರು, ನಮ್ಮ ಮಾಜಿ ಶಾಸಕ ಸುಧಾಕರ್ ಅಣ್ಣವರು, ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಮುನ್ಶಾಮಣ್ಣವರು ತಮ್ಮನ್ನೆಲ್ಲ ಉದ್ದೇಶ ದಯವಿಟ್ಟು ಯಡಿಯೂರಪ್ಪಾಜಿಯವರು ಇವತ್ತು ಬೆಳಗ್ಗೆಯಿಂದ ಅವ್ರು ಸುಮಾರು ನಾಲ್ಕು ತಾಲೂಕುಗಳನ್ನು ಸುತ್ತಿದ್ದಾರೆ. ತಾವು ದಯವಿಟ್ಟು ಯಡಿಯೂರಪ್ಪಾಜಿಯವರ ಕಾರು ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಪೊಲೀಸ್ ಸಿಬ್ಬಂದಿಯವರಿಗೂ ಅವಕಾಶ ಮಾಡಿಕೊಡ್ಬೇಕು.
ನಾನು ನಿಮ್ಮ ಮನೆ ಮಗನು.
ನೀವು ಮಾತಾಡಬೇಕು.
ಇದು ಧರ್ಮಕ್ಕೆ ಮತ್ತೆ ಅಧರ್ಮಕ್ಕೆ ಮಧ್ಯೆ ನಡೀತಾ ಇರ್ತಕ್ಕಂಥ ಯುದ್ಧ ಇದು. ಧರ್ಮ ಗೆಲ್ಬೇಕು, ಧರ್ಮ ಗೆಲ್ಬೇಕು, ಈ ಕೋಲಾರ ಅಭಿವೃದ್ಧಿ ಆಗ್ಬೇಕು. ಅದಕ್ಕೋಸ್ಕರ ಬಂಧುಗಳೇ, ಸತತವಾಗಿ ಏಳು ಬಾರಿ ಸಂಸದರಾಗಿ ಆಯ್ಕೆ ಮಾಡಿದಂತ ಆ ವ್ಯಕ್ತಿ ಈ ಕೋಲಾರ ಜಿಲ್ಲೆಯ ಕಡೆಗಣಿಸಿದ್ದಾರೆ. ಈ ಕೋಲಾರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಆಗ್ಬೇಕಂದ್ರೆ, ದೇಶದಲ್ಲಿ ಮತ್ತೆ ನರೇಂದ್ರ ಮೋದಿ ಸಾಹೇಬರು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ, ನಮ್ಮ ಕೋಲಾರ ಜಿಲ್ಲೆಯ, ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಯ ಕೊಡುಗೆನೂ ಬೇಕು. ಈ ಕೆ.ಎಚ್. ಮುನಿಯಪ್ಪ ಹಟಾವೋ, ಈ ಮಾತಿನಲ್ಲಿ ಎಲ್ಲರೂ ಪಣ ತೊಟ್ಟು 15ನೇ ತಾರೀಕು ಬರುವಂತ ಚುನಾವಣೆಯಲ್ಲಿ ಕಮಲದ ಗುರುತಿಗೆ ತಮ್ಮೆಲ್ಲ ಅತ್ಯಮೂಲ್ಯವಾದಂತಹ ಮತಗಳನ್ನು ಹಾಕಿ ಲಕ್ಷಾಂತರ ಓಟ್ಗಳಿಂದ ಗೆಲ್ಲಿಸಿ ತಮ್ಮ ಸೇವೆ ಮಾಡಲು ನನಗೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
అభివృద్ధి ಮಾಡ್ಕೊಂಡಿದ್ದಾರೆ. ಅಭಿವೃದ್ಧಿ ಇಲ್ಲ. ಇಲ್ಲಿ ಕೋಚ್ ಫ್ಯಾಕ್ಟರಿ ಮಾಡ್ತೀವಿ ಅಂತ ಬೋರ್ಡ್ ಹಾಕಿದ್ರು ಗೊತ್ತಾ? ಜ್ಞಾಪಕ ಇದೆಯಾ? ಆ కోచ్ ఫ్యాక్టరీ యాడ పోయిందో, రాళ్ళు యాడ పోయిందో, ఫ్యాక్టరీ యాడ పోయిందో తెలియదల్లా. అది ఆడాడ రైలు వేసినారు, రైలు పక్కకి రాళ్ళు వేసినారు. అది జెంటిల్‌మ్యాన్ ఫిలింలో పోయినట్ల చిక్కు పోతా ఉన్నారు రైలు. అది ఎక్కడ పోయినదల్లా రైలు? ఏమైనదల్లా రైలు? అంతా పోతా ఉన్నాయి. రైలు ఇడిచి ఇడిచి, ఇంకా రైలు ఇడిచేదాన్ని ప్రయత్నం చేస్తా ఉన్నారు. ఆ రైలు ఇడిచేదాన్ని నమ్మొద్దన్నా. నమ్మే ప్రసక్తే లేదు. ఆ రైలు సాగిన మీరు అభివృద్ధి చేస్తే దేంట్లో ఉంటారు చెప్పు. ఈ పొద్దు కే.హెచ్. మునియప్ప చేసిన పని ఏమింటే కాళికాదేవి మెడలో ఉండే పూలారం చేసిండాడు. మాడిపోతాడు ఆయన, మాడిపోతాడు. జనాలు మనసులో కంట్లో పడిపోయినాడు. జనాలు రోషపోయినారు. ఆయన దురాడంతం తీసుకుని జనాలు రోషపోయినారు. ఈ పొద్దు మీరు మంచి బుద్ధి చెప్పాలంటే ఈ పొద్దు కే.హెచ్. మునియప్ప హఠావో. ఇంతే ఉండేది ఈ పొద్దు ముందే. వాయిని ఈ పొద్దు అంపేయాల, వాళ్ళు అంపేయాల అవతలకి అంటే కే.హెచ్. మునియప్ప అవతలకి అంపేయాల. రెస్ట్కి ఇంట్లో వచ్చేసి తాలూకుని, జిల్లాని అభివృద్ధి చేసే మునిస్వామిని పెట్టుకోవాలి. మన భారతదేశంలో నరేంద్ర మోదీజీ ప్రధానమంత్రి అయ్యేది ఎంత గ్యారంటీ అంటారో, మన పెద్దపులి రమేష్ కుమార్ స్వామి, మన జిల్లాలో జనాలకి ఏమైనా చేయాలా, నీళ్ళు ఇయ్యాలా, తాగేకో ఏమిటికో గొడ్డో గోదా కొరికి ఏమిటి నీళ్ళు ఇయ్యాలని కోర్టులో పోయి పాప మా సుప్రీం కోర్టులో మెట్ల మీద కూకొని ఉంటా. నేను ఎవరా ఇదంటే స్వామి ఏం చేసేది, కోర్టుకు పోయి చూడు ఎంత బాధపడుకొని ఎత్తుకొని వచ్చావు ఆయన. అట్లా ఒక మనిషికి ఆయనకి మేము మా ధన్యవాదాలు తెలుపుతాం. ఇప్పుడు మన తాలూకులో శ్రీనివాసపురం తాలూకులో బీజేపీకి అత్యధిక మతాలు ఇచ్చి ఓట్లు ఇచ్చి మీరు గెలిపేయాలని చెప్తా ఉన్నాము. గెలిపిస్తారని ఒక నమ్మకం ఉంది అని చెప్తాను. నా నాలుగు మాటలు ముగి.
ಕೋಲಾರ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಪ್ರಚಾರಕ್ಕಾಗಿ ಬಂದಿರತಕ್ಕಂತಹ ಸಂದರ್ಭದಲ್ಲಿ ಶ್ರೀನಿವಾಸಪುರ ಪಟ್ಟಣದಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಅಭೂತಪೂರ್ವವಾದಂತಹ ಸ್ವಾಗತಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಈ ರಾಜ್ಯ ಕಂಡಂತ ಧೀಮಂತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು, ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮೆಲ್ಲರ ಭವಿಷ್ಯತ್ತಿನ ಆಶಾ ಕಿರಣ ಆಗಿರ್ತಕ್ಕಂಥ ಸನ್ಮಾನ್ಯ BS ಯಡಿಯೂರಪ್ಪನವರೇ.